Hi, welcome back to Dhanyas YouTube channel. Friends, ನಾವಿವಾಗ ಅಮ್ಮನ ಮನೆಯ ತೋಟದಲ್ಲಿದ್ದೇವೆ, ತೋರಿಸ್ತೇನೆ. ಇದು ನಮ್ಮನೆ ತೋಟ. ತೋಟದಲ್ಲಿ ತುಂಬ ಇದು ಚಿಕ್ಕು ಮರ. ಚಿಕ್ಕು ಮರದಲ್ಲಿ ಒಂದೆರಡು ಚಿಕ್ಕ ಎಣ ಆಗಿದೆ, ತುಂಬ ಇಲ್ಲ. ಅಡಿಕೆ ಉಂಟು. ಕೊಕ್ಕ ಮರ, ಕೊಕ್ಕದ ಒಂದುಂಟು ಕೊಕ್ಕೋ. ಇದು ನನ್ನ ಅಮ್ಮ. ನಾವು ಮೂವರು ತೋಟಕ್ಕೆ ಬಂದದ್ದು, ನಾನು, ನನ್ನ ಮಗ, ಅಮ್ಮ, ಸುಮ್ಮನೆ ಸುತ್ತಾಡಲಿಕ್ಕೆ. ತುಂಬ ತುಂಬ ಸೋಗೆಲ್ಲ ಬಿದ್ದುಂಟು, ಅಡಿಕೆ ಸೋಗೆ ಅದನ್ನು ಹೆಕ್ಲಿಕ್ಕೆ ಅಂತ ಬಂದದ್ದು ನಾವು. ಇದು ಜಾಯಿಕಾಯಿ ಮರ ಅಂತ, ಜಾಯಿಕಾಯಿ ಆಗಿದೆ ಅದರಲ್ಲಿ. ಒಳ್ಳೆಯದಾಗ್ತದೆ ಪದಾರ್ಥಕ್ಕೆಲ್ಲ ಹಾಕಿ, ಕೋಳಿ ಪದಾರ್ಥ ಮೀನು ಪದಾರ್ಥಕ್ಕೆಲ್ಲ ಹಾಕಿದರೆ ಟೇಸ್ಟ್ ಆಗ್ತದೆ. ಇದು ಕೆಳಗಿನ ತೋಟಕ್ಕೆ ಹೋಗುವ ದಾರಿ. ಅದು ಚಿಕ್ಕ ತೋಡು, ಅದರಲ್ಲಿ ನೀರೆಲ್ಲ ಹೋಗ್ತದೆ ಮಳೆಗಾಲದಲ್ಲಿ. ಇವಾಗ ಹೋಗುವುದಿಲ್ಲ, ಇವಾಗ ಬತ್ತಿದೆ. ಕೊಳ್ಳೆಲ್ಲ ಲಗಿ ಕೆಳಗಿಳಿದು ಹೋಗಬೇಕು ತೋಟಕ್ಕೆ. ಸ್ವಲ್ಪ ಶೀತ ಕೂಡ ಆಗಿದೆ, ಸ್ವರ ಎಲ್ಲ. ತುಂಬ ದಿನದ ನಂತರ ವ್ಲಾಗ್ ಮಾಡ್ತಿದ್ದೇನೆ. ವ್ಲಾಗ್ ಮಾಡದೆ ತುಂಬ ದಿವಸ ಆಗಿದೆ. ಅದು ಮುಟ್ಟಾಳೆ ತಾಯಿ, ಅದು ಕಟ್ಟಿಗೆ ತಗೊಂಡೋಗ್ಲಿಕ್ಕೆ ಅಂತ ಬಂದದ್ದು, ಅದರದ್ದು ಅಲ್ಲಿ ಬಾಕಿಯಾಗಿತ್ತು. ಹಾಗೆ ಕೆಳಗಿನ ತೋಟಕ್ಕೆ ತಲುಪಿದೆವು. ಅಲ್ಲಿ ಮೊದಲು ಒಂದು ಮನೆಯೆಲ್ಲ ಇತ್ತು, ಆ ಮನೆಯಲ್ಲಿ ಈಗ ತೋಟ ಮಾಡಿದ್ದು. ತೆಂಗಿನ ಮರ, ಗಿಡ ಮರ ಆಗಲಿಲ್ಲ, ಆಗಬೇಕಷ್ಟೆ. ಸೂರ್ಯ ನಿಕ್ತಿದ್ದಾನೆ. ಚಂದ ಅಲ್ವಾ ವಾತಾವರಣ, ತಂಪು ತಂಪಾಗ್ತದೆ ತೋಟಕ್ಕೆ ಹೋಗುವಾಗೆಲ್ಲ. ಕೆಳಗಿನ ತೋಟ, ಅದರಲ್ಲೂ ಕೊಕ್ಕದ ಮರ ಎಲ್ಲ ಇದೆ ಮರ, ಮತ್ತು ಅಂಬಟೆ ಮರ ಇದೆ ಅಲ್ಲಿ, ಮಾವಿನ ಮರ ಇದೆ, ಹಲಸಿನ ಮರ ಇದೆ. ಅದೆಲ್ಲ ತೋರಿಸಲಿಲ್ಲ ಇದರಲ್ಲಿ. ವೀಳ್ಯದೆಲೆ ಕೂಡ ಇದೆ ತುಂಬ. ಅಡಿಕೆ ಕಡಿಮೆ. ತೋಟಕ್ಕೆ ಹೋಗುವಾಗ ಏನೋ ಖುಷಿ ಆಗ್ತದೆ, ತಂಪು ತಂಪಾಗ್ತದೆ. ದಾಳಿಂಬೆ ಗಿಡ ಇದು. ಸೂಪರ್ ಅಲ್ವಾ? ಸೋಗೆಲ್ಲ ಮಾಡ್ತಾ ಇದ್ದಾರಮ್ಮ. ತುಂಬ ಬಾಳೆ ಗಿಡ ಇದೆ, ಬಾಳೆಹಣ್ಣು ಆಗ್ತದೆ.
ಶೇಕ್ ಆಗ್ತಿದೆ ಅಲ್ಲ ನನ್ನ ವಿಡಿಯೋ. ಹ್ಞೂ ಹ್ಞೂ ನೋಡಿ, ಇದು ಲಿಂಬೆ ಗಿಡ. ಲಿಂಬೆ ಆಗಲಿಲ್ಲ ಅಂತೆ, ಆಗಬೇಕಷ್ಟೆ. ನಾನು ಈ ತೋಟಕ್ಕೆ ಬರೋ ತುಂಬ ಸಮಯ ಆಯಿತು. ತಾಯಿ ಮನೆಗೆ ಬಂದರೂ ಬರಲೇ ಇಲ್ಲ ಕೆಳಗೆ ತೋಟಕ್ಕೆಲ್ಲ. ಹಾಗೆ ಹೋಗಿ ಬರುವಾಗ ವೀಡಿಯೋ ಒಂದು ಮಾಡುವ ಅಂತ ಆಯಿತು, ಅದಕ್ಕೆ ಒಂದು ವೀಡಿಯೋ ಮಾಡಿದ್ದು. ನೋಡಿ, ಇಲ್ಲಿ ಅಂಬಟೆ ಮರ ಇದೆ. ಅಂಬಟೆ ಆಗಿದೆ, ಅದರಲ್ಲಿ ತುಂಬ ಇದೆ ನೋಡಿ. ಹೈಬ್ರಿಡ್ ಅಂಬಟೆ ಅಂತೆ, ಬೀಜ ಇಲ್ಲ ಅಂಬಟೆಯಲ್ಲಿ. ಚಂದ ಅಲ್ವಾ?
ಬಿಸಿಲಾಂಡ.
ಹಾಯ್ ಹಾಯ್ ಹೇಳು.
ಹಾಯ್.
ಬಾ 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 ಬಾ. ತೋಟದಲ್ಲಿ ವಾಕಿಂಗ್,
ಉಂಬುಲಿ ಬತ್ತೆ ಚಾಂಗಿಂತ ಬಸವಂತೆ.
ತೋಟದಲ್ಲಿ ವಾಕಿಂಗ್ ಆಗ್ತಿದ್ದೇವೆ ಹೀಗೆ. ಹೆಚ್ಚು ಹಾಯ್ ಮಣು, ಹಾಯ್. ರಿಟರ್ನ್ ಮನೆಗೆ ಹೋಗ್ತಾ ಇದ್ದೇವೆ. ಅದಕ್ಕೆಲ್ಲ ಬಿದ್ದುಂಟು. ಕುತ್ತ ಹತ್ಬೇಕಿಲ್ಲ ಹಾಗೆ. ಹ್ಞೂ ಮಗ ಇಲ್ಲಿ ಸೈಡಲ್ಲಿ ಇದೊಂದು ಹೂ ನೋಡಿ, ಚಂದ ಇದೆಯಲ್ಲ? ಹೌದು, ಇಲ್ಲಿ ಹೂ ಕೇಪುಲ ಅಂತ ಹೇಳ್ತೇವೆ. ತುಂಬ ಆಗಿದೆ, ಸೂಪರ್. ಹೋಗೋಣ. ಹ್ಞೂ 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 ಕುತ್ತಾ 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 ಹತ್ತಬೇಕು. ಕೊಕ್ಕೋ ಮರ ನೋಡಿ, ಇಲ್ಲಿ ತುಂಬ ಕೊಕ್ಕ ಆಗ್ತದೆ. ಈಗ ಇಲ್ಲ ಇದರಲ್ಲಿ ಒಂದು ಕೊಕ್ಕೋ ಕೂಡ. ಹ್ಮ್. ಎಲ್ಲ ಪ್ರಾಣಿಗಳು ತಿಂತಾವಂತೆ. ಓಕೆ ಫ್ರೆಂಡ್ಸ್, ಮುಂದಿನ ವಿಡಿಯೋದಲ್ಲಿ ಸಿಗುವ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್ ಕೇರ, ಬಾಯ್.